ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 10 ಬೀಜೋಕ್ತಿಗಳು ಅನ್ನೋ ಪಾಠದ ಅಭ್ಯಾಸ 10.1ರ ಪ್ರಶ್ನೆ 1 ಮತ್ತು 2ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮುಂದಿನ ಹೇಳಿಕೆಗಳನ್ನು ಚರಾಕ್ಷರ ಮತ್ತು ಸ್ಥಿರಾಂಕ ಮತ್ತು ಗಣಿತದ ಮೂಲ ಕ್ರಿಯೆಗಳನ್ನು ಬಳಸಿ ಬೀಜೋಕ್ತಿ ಕ್ರಿಯೆಗಳಾಗಿ ಬರೆಯಿರಿ ಅಂತ ಹೇಳಿದರೆ, ವೈನಿಂದ ಝೆಡ್ ಅನ್ನು ಕಳೆದಿದೆಯಂತೆ. ವೈನಿಂದ, ಹಾಗಾಗಿ ಅಂದರೆ ನಾವು ವೈಯನ್ನು ಫಸ್ಟ್ ಬರ್ಕೋಬೇಕು. ನಾವು ವೈ ಮೈನಸ್ ಝೆಡ್, ಇಷ್ಟೇ ಇದ್ರ ಉತ್ತರ. ವೈನಿಂದ ಝೆಡ್ ಅನ್ನು ಕಳೆದಿದೆ. ಎರಡನೇ ಲೆಕ್ಕ, ಎಕ್ಸ್ ಮತ್ತು ವೈಗಳ ಮೊತ್ತದ ಅರ್ಧದಷ್ಟು ಅಂತ. ಇವುಗಳ ಮೊತ್ತ ಅಂತೆ. ಮೊತ್ತ ಅಂದರೆ ಎಕ್ಸ್ ಪ್ಲಸ್ ವೈ, ಹೌದಾ? ಇದರ ಅರ್ಧದಷ್ಟು ಅಂದರೆ ಡಿವೈಡೆಡ್ ಬೈ 2, ಇಷ್ಟೇ ಆನ್ಸರು. ಸಂಖ್ಯೆ ಝೆಡ್ ಅನ್ನು ಅದರಿಂದಲೇ ಗುಣಿಸಿದೆ ಅಂತ ಕೊಟ್ಟಿದ್ದಾರೆ. ಸಂಖ್ಯೆ ಝೆಡ್ ಅನ್ನು ಅದರಿಂದಲೇ ಗುಣಿಸಿದೆ ಅಂತಂದರೆ Z into Z that is equal to Z square ಆಗುತ್ತೆ. ನೆಕ್ಸ್ಟ್ ನಾಲ್ಕನೇದು, ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧದ ನಾಲ್ಕನೇ ಒಂದರಷ್ಟು ಅಂತ. ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧ ಅಂತಂದರೆ ಪಿ ಕ್ಯೂ ಆಗಿಬಿಡುತ್ತೆ, ಹೌದಾ? ಗುಣಲಬ್ಧದ ನಾಲ್ಕನೇ ಒಂದರಷ್ಟು ಅಂತಂದರೆ ಡಿವೈಡೆಡ್ ಬೈ 4 ಆಗುತ್ತೆ. ಇಷ್ಟೇ ಇದರ ಆನ್ಸರು. ಇನ್ನು ಐದನೇದು, ಎಕ್ಸ್ ಮತ್ತು ವೈ ಸಂಖ್ಯೆಗಳನ್ನು ವರ್ಗ ಮಾಡಿ. ವರ್ಗ ಮಾಡಿ ಅಂತಂದರೆ ಎಕ್ಸ್ ಸ್ಕ್ವಯರ್ ಕೂಡಿದೆ ಅಂತಂದರೆ plus Y square, X square plus Y square ಆಗುತ್ತೆ. ಇನ್ನು ಆರನೇ ಲೆಕ್ಕ ನೋಡೋಣ. ಸಂಖ್ಯೆ 5ನ್ನು ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧದ ಮೂರರಷ್ಟಕ್ಕೆ ಕೂಡಿದೆ ಅಂತ ಹೇಳಿದ್ದಾರೆ. ಅಂದರೆ ಸಂಖ್ಯೆ 5ನ್ನು ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧದ ಮೂರರಷ್ಟಕ್ಕೆ ಕೂಡಿದೆ. ಕೂಡಿದೆ ಅಂತಂದರೆ 5ನ್ನು ಪ್ಲಸ್ ಮಾಡಿದ್ದಾರೆ. ಅದಕ್ಕೆ ಎಂ ಮತ್ತು ಎನ್ ಇವುಗಳ ಗುಣಲಬ್ಧದ ಮೂರರಷ್ಟಕ್ಕೆ ಅಂದರೆ 5 ಪ್ಲಸ್ 3 mn ಅಂತ ಆಗತ್ತೆ. 5 ಪ್ಲಸ್ 3 mn ಅಥವಾ 3 mn plus 5 ಅಂತಲೂ ಬರಿಬೋದು. ಇನ್ನು ಏಳನೇ ಲೆಕ್ಕ, ವೈ ಮತ್ತು ಝೆಡ್ ಸಂಖ್ಯೆಗಳ ಗುಣಲಬ್ಧವನ್ನು 10ರಿಂದ ಕಳೆದಿದೆ ಅಂತ. 10ರಿಂದ, ರಿಂದ ಅನ್ನೋದನ್ನು ಫಸ್ಟ್ ಬರ್ಕೋಬೇಕು ನಾವು. ರಿಂದ ಕಳೆದಿದೆ ಅಂದರೆ ಮೈನಸ್ಸು, ಯಾವುದನ್ನು, ಯಾವುದರಿಂದ? 10ರಿಂದ. ಏನನ್ನು? ವೈ ಮತ್ತು ಝೆಡ್ಗಳ ಗುಣಲಬ್ಧ ಅಂತ ಕೊಟ್ಟಿದ್ದಾರೆ. ಹಂಗಾಗಿ ವೈ ಝೆಡ್ ಅಂತ ಬರ್ಕೊಳ್ಳೋಣ. ಅಲ್ಲಿಗೆ 10 ಮೈನಸ್ ವೈ ಝೆಡ್ ಆಗುತ್ತೆ. ಇನ್ನು ಎಂಟನೇ ಲೆಕ್ಕ, ಎ ಮತ್ತು ಬಿ ಸಂಖ್ಯೆಗಳ ಮೊತ್ತವನ್ನು ಅವುಗಳ ಗುಣಲಬ್ಧದಿಂದ ಕಳೆದಿದೆ ಅಂತ. ಗುಣಲಬ್ಧದಿಂದ, ಯಾವುದ್ರ ಗುಣಲಬ್ಧ? ಎ ಮತ್ತು ಬಿ ಇವುಗಳ ಗುಣಲಬ್ಧದಿಂದ ಏನನ್ನು ಕಳೆದಿದೆ? ಇದರಗಳ ಮೊತ್ತ ಅಂತ. ಯಾವುದ್ರದ್ದು ಮೊತ್ತ? ಎ ಪ್ಲಸ್ ಬಿ ಇದರಗಳ ಮೊತ್ತ ಕಳೆದಿದೆ. ಸೊ ಹಾಗಾಗಿ A minus B, sorry, A B minus A plus B ಆಗುತ್ತೆ ಇದರ ಆನ್ಸರ್.
ಈಗ ಎರಡನೇ ಲೆಕ್ಕ, ಮುಂದಿನ ಬೀಜೋಕ್ತಿಗಳಲ್ಲಿ ಬೀಜ ಪದಗಳನ್ನು ಮತ್ತು ಅವುಗಳ ಅಪವರ್ತನಗಳನ್ನು ಗುರುತಿಸಿ, ಬೀಜ ಪದಗಳನ್ನು ಮತ್ತು ಅಪವರ್ತನಗಳನ್ನು ವೃಕ್ಷದಲ್ಲಿ ತೋರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಯಾವುದು? ಇಲ್ಲೇನು ಕೊಟ್ಟಿದ್ದಾರಲ್ಲ, ಇದು ಬೀಜ ಪದ ಇದು, ಹೌದಾ? ಇದು ಬೀಜೋಕ್ತಿ, ಬೀಜಪದ ಮತ್ತು ಅವುಗಳ ಅಪವರ್ತನ. ಈಗ ಫಸ್ಟ್ ಬೀಜೋಕ್ತಿ ಏನಿದೆ? ಬೀಜೋಕ್ತಿ ಇದು ಯಾವುದು ಬೀಜೋಕ್ತಿ? ಎಕ್ಸ್ ಮೈನಸ್ 3 ಅನ್ನೋದು ಬೀಜೋಕ್ತಿ, ಹೌದಾ? ಬೀಜ ಪದ ಯಾವುದು? ಸೊ ಬೀಜ ಪದ ನೋಡಿ, ಬೀಜ ಪದ ಏನಿದೆ, ಇವೇ ಎರಡು ಬೀಜ ಪದ. ಯಾವುದು? ಇಲ್ಲಿರ್ತಕ್ಕಂಥ ಮೊದಲನೇದು ಎಕ್ಸು, ಇದೊಂದು ಬೀಜಪದ. ನೆಕ್ಸ್ಟ್ ಇಲ್ಲಿರ್ತಕ್ಕಂಥ ಮೈನಸ್ 3, ಇದೊಂದು ಬೀಜಪದ. ಇವುಗಳ ಅಪವರ್ತನ ಎಲ್ಲಿ ಬರ್ಕೊಳ್ಳೋಣ? ಅಪವರ್ತನ ಎಕ್ಸಿಗೆ ಅಪವರ್ತನ ಏನು? ಎಕ್ಸಿಗೆ ಎಕ್ಸ್ ಒಂದಲೇ, ಸೊ ಹಾಗಾಗಿ ಎಕ್ಸ್ ಮತ್ತು ಒಂದಾಗುತ್ತೆ. ಇನ್ನು ಮೂರಕ್ಕೊಂದು ಅಪವರ್ತನ ಏನು? ಮೂರೊಂದಲೇ ಮೂರು, ಅದು ಎಂಥ ಮೂರು? ಮೈನಸ್ 1 ಮತ್ತು ಮೈನಸ್ 3, ಇವೇ ಇದರ ಅಪವರ್ತನ ಆಗುತ್ತೆ. ಅದೇ ರೀತಿ ಬಿ ಲೆಕ್ಕ ಮಾಡೋಣ. ಇದು ಅಷ್ಟೇ, ಬೀಜೋಕ್ತಿ ಯಾವುದು? ಬೀಜೋಕ್ತಿ 1 plus x plus x square, ಇದು ಬೀಜೋಕ್ತಿ, ಹೌದಾ? ಇನ್ನು ಬೀಜಪದ ಯಾವುದು? ಬೀಜಪದ ಮೊದಲನೇ ಬೀಜಪದ ಯಾವುದು? 1. ಎರಡನೇ ಬೀಜಪದ ಯಾವುದು? ಎಕ್ಸು. ಮೂರನೇ ಬೀಜಪದ ಯಾವುದು? X square. ಇದರ ಅಪವರ್ತನ ಒಂದರ ಅಪವರ್ತನ ಗೊತ್ತಿದೆ ನಿಮಗೆ, 1 1, ಒಂದೊಂದೇ 1 ಅಂತ. ಇನ್ನು ಎಕ್ಸ್ನ ಅಪವರ್ತನ ಏನು? ಎಕ್ಸ್ ಒಂದಲೇ ಎಕ್ಸ್ ಅಂತ, ಹಾಗಾಗಿ ಎಕ್ಸ್ ಮತ್ತು 1 ಅದರ ಅಪವರ್ತನ ಆಗುತ್ತೆ. ಇನ್ನು ಎಕ್ಸ್ ಸ್ಕ್ವೇರ್ ಅಪವರ್ತನ, ಎಕ್ಸ್ ಸ್ಕ್ವೇರ್ ಅದರಿಂದ ಬಂದಿದೆ? ಎಕ್ಸ್ ಇಂಟು ಎಕ್ಸಿಂದ ಬಂದಿದೆ, ಹಾಗಾಗಿ ಎಕ್ಸ್ ಸ್ಕ್ವೇರ್ನ ಅಪವರ್ತನ ಎಕ್ಸ್ ಇಂಟು ಎಕ್ಸ್. ಸೊ ಇದು ವೃಕ್ಷ ಆಗಿದೆ. ಇನ್ನು ಮೂರನೇ ಲೆಕ್ಕ, ಮುಸಿ ಲೆಕ್ಕ, ವೈ ಮೈನಸ್ ವೈ ಕ್ಯೂಬ್ ಅಂತ ಇದೆ. ಇದು ಯಾವುದು? ಅಪವರ್ತನ ಫಸ್ಟ್ ಬರ್ಕೊಳ್ಳೋಣ. ಬೀಜೋಕ್ತಿ ಮೊದಲು, ಬೀಜೋಕ್ತಿ ಯಾವುದು? Y minus y cube. Next ಬೀಜಪದ ಯಾವುದು? ಬೀಜಪದ ಇದರಲ್ಲಿ ಎರಡು ಬೀಜಪದ ಬರುತ್ತೆ, ಒಂದು ವೈ, ಇನ್ನೂ ಒಂದು ಮೈನಸ್ ವೈ ಕ್ಯೂಬ್. ಈಗ ಇದರ ಅಪವರ್ತನ ಇದಕ್ಕೆ ಒಂದೇ ಬರುತ್ತೆ, ಅದು ವೈ ಒಂದಲೇ ವೈ, ಹೌದಾ? ಹಾಗಾಗಿ 1 ಮತ್ತು ವೈ. ಇದಕ್ಕೆ 3ನ್ನು ನಾವು ತಗೋಬೋದು. ಹೇಗೆ? ಮೊದಲು ಮೈನಸ್ 1, ಹೌದಾ? ನೆಕ್ಸ್ಟು ವೈ ಕ್ಯೂಬ್ ಅಂದರೆ ವೈ ಅನ್ನೋ ಎಷ್ಟಿದ್ದಾವೆ? 3 ಇದ್ದಾವೆ. ಸೊ ಹಾಗಾಗಿ ವೈ ಅನ್ನೋವು 3, y into y into y. ಹಾಗಾಗಿ ಇದು ಅಪವರ್ತನದ ಏನು ವೃಕ್ಷ ಆಗಿದೆ. ಇನ್ನು ನಾಲ್ಕನೇದು ಡಿ, 5xy² plus 7x² y ಅಂತ ಇದೆ. ಸೊ ಇದ್ಯಾವುದು ಇಲ್ಲಿ ಬೀಜಪದ ಯಾವುದು?
ಬೀಜ ಪದ 5x y square plus 7x square y. ಈಗ ಬೀಜ ಪದ ಯಾವುದು? ಇದು ಬೀಜೋಕ್ತಿ, ಇದು ಸಾರಿ ಬೀಜೋಕ್ತಿ. ಈಗ ಬೀಜ ಪದ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎರಡು ಬೀಜ ಪದ ಬರ್ತವೆ. ಮೊದಲನೇದು 5x y square, ಎರಡನೇದು 7x square Y. ಈಗ ಇದರ ಅಪವರ್ತನ ಯಾವುದು? ಮೊದಲನೇದು 5 ಬರುತ್ತೆ, 5 ಒಂದಲೇ 5, ಕರೆಕ್ಟಾ? ನಂತರ ಎಕ್ಸ್ ಬರುತ್ತೆ, ನಂತರ ವೈ ಅನ್ನೋ ಎರಡು ಬರ್ತವೆ, ವೈ ಇಂಟು ವೈ ಸ್ಕ್ವೇರ್, ಹೌದಾ? Y into y y square, ಹಾಗಾಗಿ ವೈ ವೈ, ಇದು 4, ಇದರ ಅಪವರ್ತನ ಆಗುತ್ತೆ. ಇದರಲ್ಲಿ ಅಷ್ಟೇ ಮೊದಲನೇದು 7 ಇದೆ, ಹೌದಾ? ಎಕ್ಸ್ ಸ್ಕ್ವೇರ್ ಅಂತಂದರೆ x into x, next y. So ಇವು ಅಪವರ್ತನದ ವೃಕ್ಷ ಆಗಿದೆ. ನೆಕ್ಸ್ಟ್ ಈ ಲೆಕ್ಕ, ಮೊದಲು ಬೀಜೋಕ್ತಿ, ಯಾವ್ದು ಬೀಜೋಕ್ತಿ? ಮೈನಸ್ ಎ ಬಿ ಪ್ಲಸ್ 2 b square minus 3 a square. Next ಬೀಜಪದ ಇದರಲ್ಲಿ ಮೂರು ಬೀಜಪದ ಬರ್ತವೆ. ಮೊದಲನೇದು ಮೈನಸ್ ಎ ಬಿ, ಎರಡನೇದು 2 ಬಿ ಸ್ಕ್ವೇರ್, ಮೂರನೇದು ಮೈನಸ್ ಎ ಸ್ಕ್ವೇರ್. ಈಗ ಇದರ ಅಪವರ್ತನ ಯಾವುದು? ಎರಡು ಅಪವರ್ತನ ಬರ್ತವೆ. ಮೊದಲು ಮೂರು ಬರ್ತವೆ, ಯಾಕಂದರೆ ಮೈನಸ್ ಒಂದಿದೆ, ಮೈನಸ್ಸು, ಆಮೇಲೆ ಎ, ಆಮೇಲೆ ಬಿ, ಎ ಬಿ, ಇದರಲ್ಲಿ ಎರಡು ಒಂದಿದೆ. ನೆಕ್ಸ್ಟು ಬಿ ಸ್ಕ್ವೇರ್ ಆಗುತ್ತೆ, ಯಾಕಂದರೆ ಬಿ ಸ್ಕ್ವೇರ್ ಇದೆ, ಹಂಗಾಗಿ b into b b square. Next ಇದರಲ್ಲಿ ಮೈನಸ್ 3 ಅಥವಾ ಮೈನಸ್ 1 ತೊಗೊಂಬಿಡೋಣ, ಆಮೇಲೆ ಮೈನಸ್ 3, ಆಮೇಲೆ a into a a square ಇರೋದ್ರಿಂದ 2 ಎ, ಹೌದಾ? ಇದು ಇದರ ಅಪವರ್ತನದ ವೃಕ್ಷ ಆಗಿದೆ. ಎರಡನೇ ಮೇನ್ ಲೆಕ್ಕ, ಮುಂದೆ ನೀಡಿರುವ ಬೀಜೋಕ್ತಿಯಲ್ಲಿನ ಪದಗಳನ್ನು ಮತ್ತು ಅಪವರ್ತನಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕ 4x plus 5 ಅಂತ ಕೊಟ್ಟಿದ್ದಾರೆ, 4x plus 5 ಅಂತ. ಈಗ ಬೀಜ ಪದಗಳು ಮತ್ತು ಅಪವರ್ತನ ನಾವು ಬರ್ಕೊಳ್ತಾ ಹೋಗೋಣ. ಫಸ್ಟು ಬೀಜ ಪದ, ಮೊದಲನೇ ಲೆಕ್ಕದಲ್ಲಿ ಬೀಜ ಪದ ಯಾವುದು? ಮೈನಸ್ 4x, 5, ಹೌದಾ? ಆಮೇಲೆ ಅದರ ಅಪವರ್ತನ ಏನು? ಸೇಮ್ ಹಿಂದಿನ ಲೆಕ್ಕದಲ್ಲಿ ಮಾಡ್ದಂಗೆ ಮೈನಸ್ 4, ಎಕ್ಸ್, 5, ಹೌದಾ? ಇದರಲ್ಲಿ ಬೀಜ ಪದ ಯಾವುದು?
ಇದು ಯಾವ ಲೆಕ್ಕ? ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು. ಇದರಲ್ಲಿ ಬೀಜಪದ ಯಾವುದು? ಮೈನಸ್ ನಾಲ್ಕು ಎಕ್ಸ್ ಕಾಮ ಐದು ವೈ. ಇದರ ಅಪವರ್ತನ ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಿ ನಾವು. ಅಪವರ್ತನ ಏನು? ಫಸ್ಟು ಮೈನಸ್ ನಾಲ್ಕು, ಹೌದಾ? ಆಮೇಲೆ ಎಕ್ಸು, ಆಮೇಲೆ ಐದು, ಆಮೇಲೆ ವೈ. ಇಲ್ಲಿರ್ತಕ್ಕಂಥ ಅಪವರ್ತನ ಯಾವ್ದ್ಯಾವ್ದ್ರಿಂದ ಗುಣಿಸಿದ್ರೆ ಬರುತ್ತೆ ಅಂತ ಅಷ್ಟೇ ಅಪವರ್ತನ ಅಂದರೆ. ನೆಕ್ಸ್ಟು ಮೂರನೇ ಲೆಕ್ಕ, ಇದು ಸಹ ಬೀಜಪದ. ಯಾವ್ದ್ಯಾವುದು ಬೀಜಪದ? ಐದು ವೈ ಕಾಮ ಮೂರು ವೈ ಸ್ಕ್ವೇರ್. ನೆಕ್ಸ್ಟ್ ಅಪವರ್ತನ, ಯಾವ್ದ್ಯಾವ್ದು ಅಪವರ್ತನ? ಐದಿದೆ, ಹಾಗಾಗಿ ಐದು ಒಂದು ಅಪವರ್ತನ, ಆಮೇಲೆ ವೈ ಒಂದು ಅಪವರ್ತನ, ಆಮೇಲೆ ಮೂರು ಒಂದು ಅಪವರ್ತನ, ವೈ ಸ್ಕ್ವೇರ್ ಇರೋದ್ರಿಂದ y into y, y comma y, ಇವೆಲ್ಲವೂ ಅಪವರ್ತನಗಳಾಗಿದ್ದವು. ಇನ್ನು ಡಿ, ಇದರಲ್ಲೇ ಡಿ ಲೆಕ್ಕ ಕೇಳಿದರೆ ಇದು ಫಸ್ಟ್ ಏನು? ಬೀಜಪದ. ಬೀಜಪದ ಏನು? ಎಕ್ಸ್ ವೈ, ಹೌದಾ? ಬೀಜಪದ ಎಕ್ಸ್ ವೈ ಕಾಮ ಎರಡು x square y square. Next ಅಪವರ್ತನ ಎಕ್ಸ್ ಕಾಮ ವೈ ಕಾಮ ಎರಡು ಕಾಮ ಎಕ್ಸ್ ಕಾಮ ಎಕ್ಸ್, ಹೌದಾ? ವೈ ಕಾಮ ವೈ, ಇದರ ಅಪವರ್ತನ ಆಗಿದೆ. ನೆಕ್ಸ್ಟ್ ಇದರ ಬೀಜಪದ ಯಾವುದು? ಪಿ ಕ್ಯೂ ಪ್ಲಸ್ ಕ್ಯೂ ಅಂತ ಬೀಜಪದ. ಯಾವುದ್ಯಾವುದು? ಎರಡು ಬೀಜಪದ ಬರುತ್ತೆ, ಪಿ ಕ್ಯೂ ಕಾಮ ಕ್ಯೂ. ಅಪವರ್ತನ ಯಾವುದ್ಯಾವುದು? ಒಂದು P comma Q comma Q, ಮೂರು ಅಪವರ್ತನ ಆಗಿದೆ. ಇನ್ನು ಮೂರನೇ ಲೆಕ್ಕದ ಎಫ್ is equal to 1.2 A B minus 2.4 B plus 3.6 A ಆಗಿದೆ. ಈಗ ನಾವೇನು ಮಾಡೋಣ? ಫಸ್ಟ್ ಬೀಜಪದ ಬರ್ಕೊಳ್ಳೋಣ. ಬೀಜಪದ ಯಾವ್ಯಾವ ಬರ್ತವೆ? 1.2 A B comma minus 2.4 B comma 3.6 A. ಈಗ ಇದರ ಅಪವರ್ತನ ನೋಡೋಣ. ಅಪವರ್ತನ, ಸೊ ಮೊದಲನೇ ಅಪವರ್ತನ ಏನು? 1.2 ಕಾಮ ಎ ಕಾಮ ಬಿ ಮುಗೀತು. ನೆಕ್ಸ್ಟ್ ಎರಡನೇದೇನಿದೆ? ಮೈನಸ್ 2.4 ಬಿ. ನೆಕ್ಸ್ಟ್ ಮೂರನೇದೇನಿದೆ? 3.6 ಕಾಮ ಎ. ಇವು ಇದರ ಅಪವರ್ತನಗಳಾಗಿದ್ದವು. ಇನ್ನು ಜಿ ಲೆಕ್ಕ 3/4 ಎಕ್ಸ್ ಪ್ಲಸ್ 1/4 ಅಂತ ಇದೆ. ಇಲ್ಲಿ ಬೀಜಪದ ನೋಡೋಣ. ಬೀಜಪದ ಏನು? 3/4 ಎಕ್ಸ್ ಕಾಮ 1/4. ಇಲ್ಲಿ ಅಪವರ್ತನ is equal to 3/4 ಒಂದು ಅಪವರ್ತನ, ಎಕ್ಸ್ ಒಂದು ಅಪವರ್ತನ, ಆಮೇಲೆ 3 1/4 ಒಂದು ಅಪವರ್ತನ. ನೆಕ್ಸ್ಟ್ ಎಚ್ ಲೆಕ್ಕ, ಇಲ್ಲಿ ಬೀಜಪದ ಬೀಜಪದ is equal to 1.0.1 P square ಅನ್ನೋದು ಒಂದು ಬೀಜಪದ. ನೆಕ್ಸ್ಟ್ ಎರಡನೇ ಬೀಜಪದ 0.2 ಕ್ಯೂ ಸ್ಕ್ವೇರ್ ಅನ್ನೋದು ಒಂದು ಬೀಜಪದ. ಇದರ ಅಪವರ್ತನ ಯಾವ್ಯಾವ ಅಪವರ್ತನ? 0.1 ಕಾಮ ಪಿ ಸ್ಕ್ವೇರ್ ಅಂದರೆ ಪಿ ಕಾಮ ಪಿ. ನೆಕ್ಸ್ಟ್ ಇದು ಎರಡನೇದು ಬೀಜ ಪದದ್ದು 0.2, ನೆಕ್ಸ್ಟ್ ಕ್ಯೂ ಕಾಮ ಕ್ಯೂ, ಇವೆರಡು ಅಪವರ್ತನ ಆಗಿದ್ದವು.